ಸರ್, ಚಾಮುಂಡೇಶ್ವರಿ ನಂಜುಂಡೇಶ್ವರ ಕತೆ ಹೇಳಿದ್ರಲ್ಲ, ಅದು ಏನು ಸರ್ ಅದು?
ಇಲ್ಲ, ನಾನು ಅದಕ್ಕೆ ಯಾಕ ಇದು ಇಲ್ಲಿ ಕರ್ಕೊಂಬಂದಿನಿ ಅಂದ್ರ ಆ ಕತೆ ನಡೆದಿರೋ ಜಾಗ ಮತ್ತೆ ಈ ಸ್ಥಳಕ್ಕೂ ಆ ಕತೆಗೂ ಸಂಬಂಧ ಅದ.
ಹಾ. ಹಾ. ಹ್ಮ್. ಹಾ.
ಅದಕ್ಕೋಸ್ಕರ ನಾನು ನಿನ್ನ ಇವತ್ತು ಬಿಡದೆ ಇಲ್ಲಿಗ ಕರ್ಕೊಬಂದಿದ್ದು.
ಹಾ.
ಹ್ಮ್ ಯಾಕಂದ್ರೆ ತೀರಾ ನಾವು ಹತ್ತಿರದಲ್ಲವೇ, ನಮ್ಮ ಗೋಳೂರಿಂದ ಜಸ್ಟ್ ಏನು ಒಂದು ಮೂರು ಕಿಲೋಮೀಟರ್ ಅಷ್ಟು ದೂರ ಅಷ್ಟೇ ಇದು.
ಹೌದು.
ಅದಕ್ಕೆ ನಾನು ಇಲ್ಲಿ ಕರ್ಕೊಬಂದಿದ್ದು. ಆ, ಚಾಮುಂಡೇಶ್ವರಿ ಅಂದ್ರೆ ನಮ್ಮ ಜನಪದ ಕಥೆಯಲ್ಲಿ ಇರೋದು.
ಹ್ಮ್.
ಆ, ಐತಿಹಾಸಿಕ ದಾಖಲೆಗಳು ಚಾಮುಂಡೇಶ್ವರಿಗೆ ಅಥವಾ ನಂಜುಂಡೇಶ್ವರನಿಗೆ ಇಲ್ಲ.
ಹ್ಮ್.
ಆ, ಅಂದ್ರೆ ಯಾರೋ ಒಬ್ಬರು ಬರೆದಿಟ್ಟಿರೋದು, ಗಾಂಧೀಜಿ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ ಅಥವಾ ಇನ್ನಿತರ ಮಹನೀಯರ ಬಗ್ಗೆ ನೀನು ಶಾಲೆನಲ್ಲಿ ಸ್ಕೂಲಲ್ಲಿ ಓದಿರ್ತೀಯಲ್ಲ, ಆ ಥರ ಇವರು ಇಷ್ಟು ಇಷ್ಟನೇ ವರ್ಷದಲ್ಲಿ ಹುಟ್ಟಿದ್ರು, ಇಷ್ಟನೇ ವರ್ಷದಲ್ಲಿ ಇಲ್ಲಿ ಬೆಳೆದ್ರು, ಇವ್ರ ತಂದೆ ತಾಯಿ ಇಂಥವ್ರು, ಆ ಥರ ಬರಲ್ಲ.
ಹೌದು ನಿಜ. ಹೌದು. ಹ್ಮ್.
ಯಾಕಂದ್ರೆ ಹಿಂದೆ ನಮ್ಮ ಭಾರತ ದೇಶದಲ್ಲಿ ಮೌಖಿಕ ಪರಂಪರೆಗೆ ಆ, ಹೆಚ್ಚು ಒತ್ತು ಕೊಡ್ತಿದ್ದು.
ನಿಜ.
ಈ ಆ, ಅಂದ್ರೆ ಈ ತಳ ಸಮುದಾಯಗಳು ಅಲ್ಲ, ತಳ ಸಮುದಾಯಗಳು ಅಂತಂದ್ರೆ ಅಕ್ಷರ ಬಲ್ದೇವ್ರವ್ರು ಅಂತ ನಮ್ಮಲ್ಲಿ ಎಲ್ಲಾನು ಆ ಥರ ಮಾತಾಡ್ತಾರೆ.
ಹೌದು. ಹ್ಮ್.
ಅಕ್ಷರ ಬರ್ದವ್ರು ಏನ್ ಮಾಡೋರು, ತಮ್ಮ ತಮ್ಮ ಕಥಾನಾಯಕರಿಂದ ತಮ್ಮ ತಮ್ಮ ಜೀವನನ ಮೌಖಿಕವಾಗಿ ಹೇಳ್ತಾ ಹೋಗೋರು. ಅಂದ್ರೆ ಹಾಡುಗಳು ಕಟ್ಟೋದ್ರ ಮುಖಾಂತರ.
ಹ್ಮ್.
ಈಗ ಮಾದೇಶ್ವರ ಹಾಡು, ಮಂಟೇಸ್ವಾಮಿ ಹಾಡು, ಸಿದ್ದಪ್ಪಾಜಿ ಹಾಡು, ದೊಡ್ಡಮ್ಮ ತಾಯಿ ಹಾಡು, ಹಂಗೆ ಚಾಮುಂಡೇಶ್ವರಿ ಹಾಡು, ನಂಜುಂಡೇಶ್ವರನ ಹಾಡು, ಹಿಂಗ ಅವ್ರನ್ನ ಬದುಕಿದ್ದಾಗ ಅವ್ರನ್ನ ನೋಡಿರ್ತಾರಲ್ಲ, ಅವರು ಹಾಡುಗಳನ್ನ ಹೇಳ್ತಾ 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 ಅವರು ಏನ್ ಮಾಡೋರು, ಅವ್ರ ಜೀವನನ ಹೇಳಿರೋರು.
ಹ್ಮ್. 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 ಹ್ಮ್.
ಅದನ್ನ ಅವ್ರ ತಂದೆ, ತಾತ, ಮುತ್ತಾತ ಹಂಗ್ ಹೇಳ್ಕಂತ ಹೇಳ್ಕಂತ ಬಂದಿರೋ ಈ ಕಥೆಗಳಲ್ಲಿ ಚಾಮುಂಡೇಶ್ವರಿ ಮತ್ತೆ ನಂಜುಂಡೇಶ್ವರ ಇಬ್ರು ಪ್ರೇಮಿಗಳು ಅನ್ನೋ ಒಂದು ಅರ್ಥದಲ್ಲಿ ಮಾತಾಡೋದು ಅವರ. ಮತ್ತೆ ಅವರಿಬ್ರು ಗಂಡ ಹೆಂಡ್ತಿರು ಅಂತ ಮಾತಾಡೋದ್ರಲ್ಲೂ ಅವರೇ. ನಾನು ಅವರಿಬ್ರು ಗಂಡ ಹೆಂಡ್ತಿರು ಅನ್ನೋದನ್ನ ನಾನು ಒಪ್ ಒಪ್ಕೊಳ್ತಾ, ಯಾಕಂದ್ರ ಅವರು ಚಾಮುಂಡೇಶ್ವರಿ ಆ ಮಹಿಷಾಸುರನನ್ನ ಕೊಂದ ಮೇಲೆ, ಯಾಕಂದ್ರೆ ಅದು ಜನಪದ ಕಥೆಯಲ್ಲಿ ಇರೋದನ್ನ ಹೇಳೋದು.
ಹ್ಮ್. ಹ್ಮ್.
ಅವನೇನೋ ಅಲ್ಲಿ ಜನಗಳಿಗೆ ಅವನು ಕೂಡ ಒಬ್ಬ ರಾಜ, ಆ, ಈಕೆನೂ ಆ, ಆ, ರಾ- ರಾಜಮನೆತನದವಳು ಅನ್ನೋ ಥರ, ಅಥವಾ ಇನ್ನೊಂದು ರಾ- ಆ, ಅವ್ರ ಅಪೋಸಿಟ್ ಇದ್ದಂಥ ರಾಜಮನೆತನ ಚಾಮುಂಡೇಶ್ವರನಿಯನ್ನ ಆ- ಆತನ ಯುದ್ಧ ಆತನ ವಿರುದ್ಧ ಯುದ್ಧ ಮಾಡ್ಲಿಕ್ಕೆ ಆ ಶಕ್ತಿ ತುಂಬಿ ಉಳಿದವರೆಲ್ಲ ರಾಜ ಮನೆತನಗಳು ಆ ಅವನನ್ನ ಸಂಹಾರ ಮಾಡಿದ್ದು ಅನ್ನೋ ಒಂದು ಅರ್ಥನೂ ಇದೆ ಕಥೆನಲ್ಲಿ.
ಹ್ಮ್. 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 ಹ್ಮ್.
ಅದಕ್ಕೆ ಸಾಕಷ್ಟು ಜನಪದ ಕಥೆಗಳು ನಮ್ಮ ಮೈಸೂರು, ನಂಜನಗೂಡು, ಆ, ಮತ್ತೆ ಚಾಮರಾಜನಗರ ಈ ಭಾಗಗಳಲ್ಲಿ, ಎಚ್ ಡಿ ಕೋಟೆ ತನಕನೂ ಕಥೆಗಳಲ್ಲಿ, ಜನಪದ ಕಥೆಗಳಲ್ಲಿ, ಜನಪದ ಹಾಡುಗಳಲ್ಲಿ ಹೇಳ್ತಾ ಬಂದಾರೆ. ಆ ಸಂಹಾರ ಮಾಡಿದ ಆ ದೃಶ್ಯಗಳನ್ನು ಕೂಡ ಕಾವ್ಯಗಳನ್ನು ಕಟ್ಟಿ ಆಡ್ಕೊಂಡು ಬಂದಿರೋದು ಉಂಟು. ಅದು ತಂಬೂರಿ ಪದಗಳು, ಕಂಸಾಳೆ ಪದಗಳು, ಹಾಗೆ ಆ, ಬಾಯಿಂದ ಬಾಯಿಗೆ ಆಡುವ ಜನಪದ ಬಿಡಿ ಜನಪದ ಕಾವ್ಯಗಳಲ್ಲೂ ಈ ಒಂದು ಆ, ಸಾಹಿತ್ಯ ಅಥವಾ ಪೌರಾಣಿಕ ಹಿನ್ನೆಲೆ ಇರೋಂಥದ್ದು, ಇತಿಹಾಸ ಇರೋಂಥದ್ದು ಇದೆ.
ಹ್ಮ್.
ಅದ್ರ ಪ್ರಕಾರ ಆ, ಮಹಿಷಾಸುರನನ್ನ ಕೊಂದ ಆದ್ಮೇಲೆ ಆ, ಚಾಮುಂಡಿ ನಂಜುಂಡೇಶ್ವರನಿಗೆ ಭೇಟಿಯಾಗಂಥದ್ದು.
ಹ್ಮ್.
ಅಲ್ಲಿವರೆಗೂ ಜನಪದ ಕಥೆಗಳು ಆ, ಹಿಂದೆ ನಮಗೆ ದಾಖಲೆಗಳಿಲ್ಲ.
ಹ್ಮ್.
ಆ ಜ ಚಾಮುಂಡಿ ಅವರವಳು ಎಲ್ಲಿ ಬದುಕಿದ್ಲು, ನಂಜುಂಡೇಶ್ವರ ಆ, ನನ್ ನಂಜನಗೂಡಲ್ಲಿ ಇದ್ದಿದ್ದು ಹೇಗೆ ಬದುಕ್ತಾ ಅನ್ನೋ ಥರದ್ದು ಇಲ್ಲೇ ಹೋದ್ರು. ಅದಾದ್ಮೇಲೆ ಆ ಸ ಮಹಿಷಾಸುರನ ಸಂಹಾರ ಆದ್ಮೇಲೆ ಇವರು ಭೇಟಿಯಾಗಿದ್ದ ಒಂದು ಆ, ಸಂದರ್ಭನ ಆ, ಹೇಳ್- ಹೇಳಿದ್ದಾರೆ ಅದು ಕಾವ್ಯದಲ್ಲಿ. ಅದ್ರ ಪ್ರಕಾರ ಆ ಆ ಮಹಿಷಾಸುರನ ಕೊಂದ ಮೇಲೆ ಅಕ್ಕೆಗೆ ಮೈ ತುಂಬ ಏನು ರಕ್ತ ಆ, ಆಗಿರುತ್ತೆ, ಅದನ್ನ ಶುಚಿಗೊಳಿಸ್ಲಿಕ್ಕೆ ಅಂತ ಕಪಿಲ ನದಿಗೆ ಬರೋದು, ನಂಜನಗೂಡು ಕಪಿಲ ನದಿಗೆ.
ಹ್ಮ್. ಹ್ಮ್. ಹ್ಮ್.
ಈ ಕಪಿಲಾ ನದಿ ಇದೆಯಲ್ಲ, ಈ ಈಗ ನಾವು ಕೂತಿರೋ ಜಾಗ ನಾನು ತೋರಿಸ್ತೀನಿ ಅದನ್ನ.
ಹ್ಮ್. ಹ್ಮ್.
ಈ ಕಪಿಲಾ ನದಿ ನೋಡಿ ಇಲ್ಲಿ ಮೇಲಿಂದ ಅಲ್ಲಿಂದ ಬಂದಾಗ ಮೇಲೆ ಒಂದು ಹೆಜ್ಗೆ ಮಂಟಪ ಅಂತ ಇದೆ.
ಹೌದು ಸರ್.
ನಾನು ಅದನ್ನ ಹೋಗ್ಬೇಕಾದ್ರೆ ತೋರಿಸ್ತೀನಿ ಮಾತುಕತೆ ಮುಗಿದ್ಮೇಲೆ.
ಹ್ಮ್. ಓಕೆ ಸರ್.
ಅಲ್ಲಿಂದ ಬಂದು ನೋಡಿ ಈ ಈ ಜಾಗಕ್ಕೆ ನಾವು ನೋಡಿ ಇಲ್ಲಿ ಈ ಕಪಿಲ ನದಿ ಇಲ್ಲಿ ಹರಿತಾ ಇದೆಯಲ್ಲ, ನಾನು ಅಲ್ಲಿ ಹೆಜ್ಗೆ ಮಂಟಪ ಮುಂದೆ ನಿಮ್ಗೆ ಆಮೇಲೆ ತೋರಿಸ್ತೀನಿ.
ಹ್ಮ್. ಹ್ಮ್.
ಅಲ್ಲಿಂದ ಆ ಮಾರ್ಗವಾಗಿ ಅಲ್ಲೊಂದು ಗುಡ್ಡ ಇದೆ, ಆ ಗುಡ್ಡದ ಬಸವನಪುರ ಗುಡ್ಡದ ಮಾರ್ಗವಾಗಿ ಬಂದು ಮುಳ್ಳೂರು ಅಂತ ಮುಂದೆ ಇನ್ನೊಂದು ಊರಿದೆ, ಅವರಿಂದ ಅವ್ರಿಗೆ ಆಮೇಲೆ ಹೇಳ್ತೀನಿ ಅದ್ರ ಕತೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಂದ ಬಂದು ನೋಡಿ ಈ- ಈ ಕಪಿಲ ನದಿಯ ಈ ಸ್ಥಳದಲ್ಲಿ ಅವರು ಕೂಡಿದ್ರು, ಕಪಿಲ ನದಿ ಹರಿತಿರುವ ಈ ಸ್ಥಳದಲ್ಲಿ ಅವರು ಕೂಡಿದ್ರು ಅಂತ ಒಂದು ಐತಿಹ್ಯ ಅಥವಾ ಒಂದು ಪುರಾಣ ಕತೆ, ಜನಪದ ಕತೆ.
ಹ್ಮ್. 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 ಹ್ಮ್.
ಈ ಜಾಗದಲ್ಲಿ ಹೆಂಗೆ ಅಂತಂದ್ರೆ ಅವ್ರಿಗೆ ಎಲ್ಲ ಯುದ್ಧ ಮಾಡಿ ರಕ್ತಗಳು ಮೆತ್ಕೊಂಡಿದ್ದಾಗ ಅದನ್ನ ಸ್ವಚ್ಛಗೊಳಿಸ್ಕೊಳ್ಳೋಕೆ ಅಂತ ಚಾಮುಂಡೇಶ್ವರಿ ಬಂದು ಬಂದಾಗ ಈ ಸ್ಥಳದಲ್ಲಿ ಆ ಕಡೆ ನಾವು ಈಗ ಕಪಿಲಾ ನದಿಯ ಎಡದಂಡೆಯಲ್ಲಿ ಇದೀವಿ ನಾವು.
ಹ್ಮ್. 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 ಹ್ಮ್.
ಬಲದಂಡೆಯಲ್ಲಿ ನಂಜನಗೂಡು ನಂಜುಂಡೇಶ್ವರ ದೇವಾಲಯ ಈಗಲೂ ಕೂಡ ಇದೆ ಅಲ್ಲಿ.
ಹ್ಮ್. ಹ್ಮ್.
ಸಾಕಷ್ಟು ಜನ ಅಲ್ಲಿಗೆ ಭಕ್ತರು ನಡ್ಕೊಳ್ಳೋಂಥದ್ದಿದೆ.
ಹ್ಮ್.
ಆ ಕಡೆ ಇದೆ, ನಾವು ಇದು ಕಾಣ್ತಾ ಇಲ್ಲ, ಅಲ್ಲಿ ಮರಗಳು ಮರೆಯಾಗಿದೆ. ಆ ಮರದಿಂದ ಆಚೆ ಅದು ದೇವಸ್ಥಾನ ಇದೆ.
ಹೌದು ಸರ್. ಹ್ಮ್.
ಅಲ್ಲಿಗೆ ಅಲ್ಲಿಂದ ನಂಜುಂಡೇಶ್ವರ ಈ ಸ್ಥಳಕ್ಕೆ ಆ ಬದಿಯಿಂದ ಆ ಸ್ನಾನಾದಿ ಮಡಿಗಳನ್ನ ಮಾಡ್ಲಿಕ್ಕೆ ಬರ್ತಿದ್ದು.
ಹ್ಮ್. ಹ್ಮ್.
ಈ ಕಡೆಯಿಂದ ಚಾಮುಂಡಿ ಅವತ್ತು ಸ್ನಾನಾದಿ ಮಡಿಗಳನ್ನ ಶುಚಿಗೊಳಿಸಕ್ಕೆ ಬರೋದು. ಇಲ್ಲಿಂದ ಹೆಚ್ಚು ಕಡಿಮೆ ಚಾಮುಂಡಿ ಬೆಟ್ಟ ಇಪ್ಪತ್ತ ಐದು ಇಪ್ಪತ್ತಾರು ಕಿಲೋಮೀಟರ್ ಇದೆ.
ಹ್ಮ್.
ಅಲ್ಲಿಂದ ಆ ಬೆಟ್ಟದಿಂದ ಇಳಿದು ಏನ್ ಮಾಡ್ತಾಳೆ, ಈ ಮಾರ್ಗವಾಗಿ ಬಂದು ಇದೇ ಸ್ಥಳದಲ್ಲಿ ಬಂದು ಕೂಡಂಥದ್ದು.
ಹ್ಮ್.
ಆ ಆ ಶುಚಿಗೊಳಿಸ್ಕೊಳ್ತಕ್ಕಂಥ ಆ ಒಂದು ದೃಶ್ಯವನ್ನ ಯಾವುದೋ ಒಂದು ಹೆಣ್ಣುಮಗಳು, ಸುಂದರವಾದ ಹೆಣ್ಣುಮಗಳು ಆ, ನಮ್ಮ ಕಾಡಿಗೆ ಬಂದು ಆ, ಈ ನದಿ ತಟದಲ್ಲಿ ಬಂದು ಆ, ಸ್ನಾನಾದಿಗಳನ್ನ ಮಾಡ್ತಿರೋದನ್ನ ನೋಡಿ ಆ, ನಂಜುಂಡೇಶ್ವರ ಬಂದು ಆ, ಆಕೆ ಸಂಪರ್ಕ ಆಗ್ಲಾಗಿ ಆ, ಯಾರು ನೀನು ಅಂತ ಪ್ರಶ್ನೆ ಮಾಡಲಾಗಿ ಅವ್ರು ಹೇಳ್ತಾರೆ, ನಾನು ಹಂಗೆ ಮಾವೂರನ ಮಗಳು, ಮಹಿಷಾಸುರನ ಕೊಂದು ನಾನು ಈಗ ತಾನೇ ಶುಚಿಗೊಳಿಸಕ್ಕೆ ಅಂತ ಇಲ್ಲಿ ಬಂದೆ ನಾನು.
ಹ್ಮ್. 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 ಹ್ಮ್.
ಆ, ನೀವ್ಯಾರು ಇಲ್ಲಿ ಯಾಕೆ ಬಂದಿದ್ದೀರಿ ಒಬ್ಬರೇ ಸ್ನಾನ ಮಾಡುವಾಗ ಅಂತ ಪ್ರಶ್ನೆ ಮಾಡಿದಾಗ ಆ, ನಾನು ನಡುಗಾಡ ನಂಜುಂಡ ಅಂತ, ಆ, ನಾನು ನಾನು ಈ ಕ್ಷೇತ್ರದ ಅಧಿಪತಿ, ನೀನು ಮಾವೂರನ ಮಾವೂರನ ಮಾ- ಮಗಳು ಅಂತಂದ್ರೆ, ಮಾವೂರ್ ಲಿಂಗಯ್ಯನ ಮಗಳು ಅಂತಂದ್ರೆ ನನಗೂ ಕೂಡ ಮಾವೂರ್ ಲಿಂಗಯ್ಯ ಮಾವ ಆಗ್ಬೇಕು, ಹಂಗಾರೆ ನೀನ್ ನನಗೆ ಮಾವ ಮಾವನ ಮಗಳೇ ಆಗ್ಬೇಕು, ನೀನ್ ನನಗೆ ಸಲ್ಬೇಕು, ನಾನ್ ನಿನಗೆ ಸಲ್ಬೇಕು ಅಂತ ಹೇಳಿ ಮರು ಮಾತಾಡದೆಯ ಅವಳ ಅಂದ ಚಂದ ಅದನ್ನೆಲ್ಲ ನೋಡಿ ಚಾಮುಂಡಿಗೂ ಕೂಡ ಮೊದಲನೇ ನೋಟದಲ್ಲೇ ಪ್ರೇಮ ಆಯ್ತದೆ.
ಹ್ಮ್. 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 ಹ್ಮ್.
ಫಸ್ಟ್ ಸೈಟ್ ಅಂತ ಯುವಕರುಗಳು ಕರಿತಿರ್ತಾರೆ. ಹಂಗೆ ಮೊದಲನೇ ನೋಟದಲ್ಲೇ ಕೂಡ ಚಾಮುಂಡೇಶ್ವರಿ ಮತ್ತೆ ಮ್, ನಂಜುಂಡೇಶ್ವರಿ ಇಬ್ಬರಿಗೂ ಪ್ರೇಮ ಉಂಟಾಗಿ ಇಬ್ರು ಕೂಡ ಆ ಮತ್ತೆ ಅವಳ ಹಿನ್ನೆಲೆ ಮಾವೂರು ಲಿಂಗಯ್ಯನ ಮಗಳು ಅಂತಿದ್ದಂಗೆನೆ ಏ ಅವ್ರು ನನಗ ಮಾವನೇ ಆಗ್ಬೇಕು ಸಂಬಂಧದಲ್ಲಿ, ನಾನು ಜಂಗಮ ಆಗೋಕ್ಕೂ ಮುಂಚೆ ಮಾವೂರಿನ ಸಂಬಂಧವನ್ನ ಹೊಂದಿದ್ದವನು, ಜಂಗಮ ಆಗಿ ನಡುನಾಗ ನಡುಗಡೆಗೆ ಬಂದು ಇಲ್ಲೊಂದು ದೊಡ್ಡ ಆ, ಜಂಗಮ ನಾಡನ್ನೇ ಕಟ್ಟಿ ಹಲವಾರು ಆ, ಜಂಗಮರನ್ನ ನಾನು ಇರಿಸ್ಕೊಂಡು ವೈದ್ಯನಾಗಿ ಈಗ ಸದ್ಯಕ್ಕೆ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತಂತಬಿಟ್ಟು ಆ ಸಂಬಂಧಗಳನ್ನ ಹೇಳಿ ಏನ್ ಮಾಡ್ತಾರೆ ಅವರು, ಯಾರೋ ಆ, ನಂಜುಂಡೇಶ್ವರ ತನ್ನ ಕೈ ಇಲ್ಲದ ತೆಗೆದು ಅವಳು ಕೊಟ್ಟು, ಅವಳ ಕೈ ಇಲ್ಲದ ತೆಗೆದು ತಾನ್ ತಕೊಂಡು ಆ ನಡುಮಧ್ಯೆ ಅದು ಈ ಹೊಳೆ ಇಲ್ಲಿ ಹರಿತೈತಿಯಲ್ಲ, ಈ ಹೊಳೆ ಹರಿಯುವ ಈ ನಡುಮಧ್ಯೆನೆ ತಾಳಿ ಕಟ್ತಾರೆ.
ಹೌದು. ಹೌದು. ಹ್ಮ್. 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 ಹ್ಮ್.
ಸೊ ಅಲ್ಲಿಗ ನಂಜುಂಡೇಶ್ವರ ಮತ್ತೆ ಚಾಮುಂಡಿ ಗಂಡ ಹೆಂಡ್ತಿರು.
ಹ್ಮ್. ಹ್ಮ್.
ಇನ್ನು ಬೇರೆ ಬೇರೆ ಅರ್ಥದಲ್ಲಿ ಇಲ್ಲಿ ಜನಪದ ಕಾವ್ಯಗಳಲ್ಲಿ ಹೇಳೋದು ಮತ್ತೆ ಬೇರೆ ಬೇರೆ ಮಾತಾಡೋದ್ರಲ್ಲಿ ಇದಾರೆ.
ಹ್ಮ್.
ಬಟ್ ಅದೇನೇ ಇದ್ರು ಆ ನಂಜುಂಡನಿಗೆ ಚಾಮುಂಡೇಶ್ವರಿ ಹೆಂಡತಿನೇ ಆಗ್ಬೇಕು.
ಹ್ಮ್. ಹ್ಮ್. ಹ್ಮ್.
ಆ ಕಾರಣಕ್ಕೇನೆ ಆ ಈಗ್ಲೂ ಇಬ್ರುನು ನಂಜುಂಡೇಶ್ವರ ಮತ್ತೆ ಚಾಮಾಯಿ ಚಾಮುಂಡೇಶ್ವರಿ ಇಬ್ರು ಪೂಜೆಗೆ ಒಳಪಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆ, ಜನ ಅಷ್ಟೇ ಪ್ರಾಮಾಣಿಕವಾಗಿ ಅವ್ರಿಗೆ ನಡ್ಕೊಳ್ಳೋಂಥದ್ದು ನಡೆದು ಬಂದಿದೆ.
ಹ್ಮ್.
ಮತ್ತೆ ದಸರಾ ಆ, ರಾಜರನ್ನ ಕೂರಿಸುವಂತ ಪದ್ಧತಿ, ರಾಜ ಪ್ರಭುತ್ವ ಕೊನೆಯಾದಾಗ ಅಲ್ಲೂ ಚಾಮುಂಡೇಶ್ವರಿಯನ್ನೇ ಅಧಿದೇವತೆಯಾಗಿ ಸ್ವೀಕರಿಸಿ ದಸರಾದಲ್ಲೂ ಆಕೆಯನ್ನೇ ಮೆರವಣಿಗೆ ಮಾಡೋ ಒಂದು ರೂಢಿ ಸಂಪ್ರದಾಯ ಬೆಳ್ಕೊಂಡು ಬಂದಿದೆ.
ಹ್ಮ್. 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 ಹ್ಮ್.
ಸೊ ಇದಿಷ್ಟು ಇವತ್ತು ನಾವು ಈ ಕೂತಿರೋ ಈ ಅತ್ಯಂತ ಪ್ರೇಮಮಯಿ ಜಾಗ ಇದು.
ಹ್ಮ್. ಹ್ಮ್.
ನಂಜುಂಡ ಮತ್ತು ಚಾಮುಂಡೇಶ್ವರಿ ಇಬ್ರು ಒಂದಾದಂತ ಈ ಜಾಗದಲ್ಲಿ ನಾವು ಇವತ್ತು ಕೂತಿದ್ವಿ.
ಹ್ಮ್. ಹ್ಮ್.
ಬಹಳ ಸಂತೋಷ, ಖುಷಿ, ನಮ್ಮ ಹತ್ರದಲ್ಲಿ ಇದೆಯಲ್ಲ ಅಂತ ಒಂದು ಪರಂಪರೆನ ನೆನೆಸ್ಕೊಳ್ಳೋದೇ ಒಂದು ಆ, ಅದ್ಭುತವಾದ ಅನುಭವ.
ಹೌದು. ಹ್ಮ್.
ಹಾಗಾಗಿ ಆ, ಇವತ್ತು ನೀನು ಸಿಕ್ಕಿದ್ದು ಮತ್ತೆ ಆ ಕ್ವಶನ್ ಕೇಳಿದ್ದು ಅದು ಚನ್ನಂಜೇಶ್ವರ ಚಾಮುಂಡೇಶ್ವರಿ, ಅದ್ ಯಾಕಂದ್ರೆ ನಾವು ಬಂದಿದ್ದೇ ಬೇರೆ ಉದ್ದೇಶಕ್ಕೆ ಇಲ್ಲಿಗೆ, ಯಾಕಂದ್ರೆ ನಾವು ನೀನು ಬಂದಿದ್ದು, ಬಟ್ ಅದನ್ನ ನೆನೆಸ್ಕೊಳ್ಳೋಂತ ಒಂದು ಆ, ಸಂದರ್ಭ ಬಂತಲ್ಲ, ಅದಕ್ಕೆ ನಾವು ಬಹಳ ಖುಷಿ ಪಡ್ಬೇಕು.
ಹ್ಮ್.
ನೋಡಿ, ಇದೇ ಅತ್ಯಂತ ಪವಿತ್ರವಾದ ಕಪಿಲಾ ನದಿ. ಇದು ಆಕ್ಚುಲಿ ಕಪನಿ ನದಿ ಅಂತ, ಕಪನಿ ಕಪನಿಪತಿ ಕಪನಯ ಅಂತ ನಂಜುಂಡನ್ಗೆ ಇನ್ನೊಂದು ಹೆಸರು. ಅದು ಎಂ ಎಂ ಕಲಬುರ್ಗಿ ಅವರು ಆ ನಂಜನಗೂಡು ಬಗ್ಗೆ ಹೇಳುವಾಗ ಅದೊಂದು ನಡುಗಡ್ಡೆ, ಅದು ಊರೇ ಅಲ್ಲ, ಸುತ್ತ ನೀರಿದೆ.
ಹ್ಮ್.
ಆ ಕಡೆ ಗೋಳೂರ್ ಕಡೆ ಹೋದ್ರೆ ಚೂರ್ಣವತಿ ಅಂತ ಒಂದು ನದಿ ಇರುತ್ತೆ, ಪಕ್ಕಕ್ಕೆ ದೇವರಶನಹಳ್ಳಿ ಮಗ್ಲಲ್ಲಿ ಗುಂಡ್ಲಾ ಅಂತ ಒಂದು ನದಿ ಬರುತ್ತೆ.
ಹ್ಮ್. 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 ಹ್ಮ್.
ಈ ಕಡೆ ಎಡಗಡೆಗೆ ಕಪನಿ ನದಿ ಇದು ಬರುತ್ತೆ.
ಹ್ಮ್.
ಇದ್ರ ಮಧ್ಯೆ ಇರುವಂಥದ್ದು ನಡು ನಡುಗಡ್ಡೆ. ಗೋಳೂರು, ದೇವರಸ್ನಹಳ್ಳಿ, ಮುಳ್ಳೂರು, ಆ, ಮತ್ತೆ ಯಾವುದು ಹೊರಳವಾಡಿ, ಆ, ಒಕ್ಕಲಗೇರಿ, ತಮ್ಮುಡಿಗೇರಿ, ಮೇದಗೇರಿ, ಈ ಥರ ಎಲ್ಲ ಕುರುಬಗೇರಿ, ಈ ಎಲ್ಲ ಗೇರಿಗಳು ಸೇರಿ ಈ ಎಲ್ಲ ಕೇರಿಗಳಿಂದ ಆದದ್ದು ನಂಜನಗೂಡು.
ಹ್ಮ್. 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 ಹೌದು.
ನಂಜನಗೂಡು ಯಾವ್ದಪ್ಪ ಅಂತಂದ್ರೆ ನಿಮ್ಗೆ ಸಿಗಲ್ಲ, ಎಲ್ಲವೂ ಸೇರಿನೇ ನಂಜನಗೂಡು.
ಹೌದು.
ಬಟ್ ಇವತ್ತು ಬಹಳ ವಿಸ್ತಾರವಾಗಿ ಬೆಳೆದಿದೆ ನಂಜನಗೂಡು.
ಹ್ಮ್. ಹ್ಮ್.
ಮೈಸೂರು ಮತ್ತು ನಂಜನಗೂಡು ಅವಳಿ ನಗರ ಆಗುವಂಥ ಒಂದು ಹಂತಕ್ಕೆ ಇವತ್ತು ಬೆಳೆದಿದೆ ನಂಜನಗೂಡು.
ಹ್ಮ್.
ಸೊ ಈ ಜಾಗ ನೋಡಿ, ಈ ಪವಿತ್ರ ಜಾಗದಲ್ಲೇ ಆ, ನಂಜುಂಡ ಮತ್ತು ಚಾಮಯಿ ಕೂಡಿದ್ದು, ಒಂದಾಗಿದ್ದು, ಪ್ರೇಮಿಸಿದ್ದು ಅನ್ನೋದು ಒಂದು ಪ್ರತೀತಿ, ನಂಬಿಕೆ.
ಇದು ಒಂದಾಗಿ. ಹ್ಮ್. ಹ್ಮ್.
ನೋಡಿ, ಆ ನಡುಗಡ್ಡೆ ಆ ಮಧ್ಯ ಆ ದ್ವೀಪ ತರಣ ಇದೆ ನೋಡಿ ಅಲ್ಲಿ. ಈ ಕಡೆನೂ ನದಿ ಎರಡು ಕವಲಾಗಿದೆ, ಈ ಕಡೆನೂ ಹರಿತಾ ಇದೆ.
ಹ್ಮ್. ಹ್ಮ್.
ಆ ಬ ಬಲಬದಿ ಮತ್ತು ಎಡಬದಿಲೂ ಹರಿತಾ ಇದೆ.
ಹೌದು.
ಮಧ್ಯ ಅದು ದ್ವೀಪ ತರ ಇದೆ.
ಹ್ಮ್.
ಆ, ಈ ಈ ಮಧ್ಯ ಈ ಥರದೊಂದು ನಂಬಿಕೆ ಇದೆ ನಮ್ಮಲ್ಲಿ. ಸೊ ಹಾಗಾಗಿ ಇವತ್ತು ನಾವು ಈ ಜಾಗಕ್ಕೆ ಬಂದಿದ್ದು ಬಹಳ ಖುಷಿ. ನೋಡಿ, ಇದು ಈ ಕಾಲು ಹಾದಿ ಆ ಪವಿತ್ರವಾದ ಜೀವಾತ್ಮಗಳು ನಡೆದಿರುವಂಥ ಸವಿಸಿರುವಂಥ ಹಾದಿ ಇದು. ನಾನು ನಿಮ್ಗೆ ಆಗ್ಲೇ ಮಾತಾಡುವಾಗ ಹೆಜ್ಜಿಗೆ ಮಂಟಪ ಅಂತ ಹೇಳಿದ್ನಲ್ಲ, ಅಂದ್ರೆ ಹೆಜ್ಜಿಗೆ ಅಂತ ಊರಿದೆ ಇಲ್ಲಿ.
ಹಾ. ಹೌದು.
ಆ ಕಾರಣಕ್ಕೆ ಈ ಮಂಟಪಕ್ಕೆ ಹೆಜ್ಜಿಗೆ ಮಂಟಪ ಅಂತ ಹೆಸರು.
ಹ್ಮ್.
ಆ, ಬಹಳ ಪುರಾತನವಾದ ಮಂಟಪ ಅದು. ಯಾವಾಗಲೂ ಅಷ್ಟೇ ಮಂಟಪಗಳು, ದೇವಾಲಯಗಳು, ಗುಡಿ ಗೋಪುರಗಳು ಇವೆಲ್ಲವೂ ಒಂದು ನಂಬಿಕೆ, ಒಂದು ಗುರುತು, ಒಂದು ಏನೋ ಒಂದು ಸಾಕ್ಷಿಯಾಗಿ ನಿರ್ಮಾಣ ಆಗಿರ್ತವೆ. ಯಾಕಂದರೆ ಈ ನೂರ ಎಂಬತ್ತು ಕಿಲೋಮೀಟರ್ ಈ ಒಳ ಹಾದಿಯ ಹೊಳೆಯ ಹಾದಿಯ ಮಗ್ಗುಲಲ್ಲಿ ಇಲ್ಲಿ ಮಂಟಪ ನಿರ್ಮಾಣ ಆಗೋ ಕಾರಣನೇ ಆ ಒಂದು ಭೇಟಿ. ಹಾಗಾಗಿ ಇದರ ಉಳುವಿಗೂ ಕೂಡ ಶ್ರಮಿಸಬೇಕು. ಮಂಟಪವು ನಂಜುಂಡೇಶ್ವರ ಮತ್ತು ಚಾಮುಂಡೇಶ್ವರಿ ಪ್ರೇಮಕಥೆಯ ಪ್ರತೀಕವಾಗಿ, ಅವರ ಭೇಟಿಯ ರೂಪಕವಾಗಿ ಈ ಮಂಟಪ ಇಲ್ಲಿ ಇನ್ನೂ ಜೀವಂತವಾಗಿದೆ. ವಿಶಾಲವಾದ ಈ ಭತ್ತದ ಗದ್ದೆಗಳು, ಇದು ಹುಣಸೆ ತೋಪು ಹಾಗೂ ವಿಶಾಲವಾದ ಭತ್ತದ ಗದ್ದೆಗಳಿರುವ ಈ ಕಪಿನಿ ನದಿಯ ಎಡದಂಡೆಯಲ್ಲಿ ಅದ್ಭುತವಾದ ಪ್ರಕೃತಿ ದರ್ಶನ ನಮಗೆ ನೋಡಲು ಸಿಗುತ್ತೆ.